ರಾಮು ಗ್ರಾಮದ ಒಬ್ಬ ಸಾಧಾರಣ ರೈತ. ಅವನ ಮನೆಯಲ್ಲಿ ಒಂದು ದಿನ ಸಂಜೆ ಊಟದ ಸಮಯದಲ್ಲಿ ನೊಣಗಳ ಗಲಾಟೆ ಶುರುವಾಯಿತು. ರಾಮು ತನ್ನ ಹೆಂಡತಿ ಲಕ್ಷ್ಮಿ ಮತ್ತು ಮಕ್ಕಳೊಂದಿಗೆ ಕೂತು ಊಟ ಮಾಡುತ್ತಿದ್ದ. ಆದರೆ ಒಂದು ದೊಡ್ಡ ನೊಣ ಅಡುಗೆ ಮನೆಯಿಂದ ಹೊರಬಂದು ಊಟದ ತಟ್ಟೆಯ ಮೇಲೆ ಕೂತುಬಿಟ್ಟಿತು. "ಛೇ, ಇದೇನು?" ಎಂದು ಲಕ್ಷ್ಮಿ ಕೂಗಿದಳು. ಆ ನೊಣ ಭಯವಿಲ್ಲದೆ ರಾಮುವಿನ ಮುಖಕ್ಕೆ ಹಾರಿ ಬಂದಿತು. ರಾಮು ಕೈಯಲ್ಲಿ ಚಪಾತಿಯನ್ನು ಹಿಡಿದುಕೊಂಡು ನೊಣವನ್ನು ಓಡಿಸಲು ಪ್ರಯತ್ನಿಸಿದ. ಆದರೆ ನೊಣ ಚುರುಕಾಗಿ ತಪ್ಪಿಸಿಕೊಂಡು ಮನೆಯ ಗೋಡೆಯ ಮೇಲೆ ಹಾರಿತು. ಅದರ ಹಿಂದೆ ಮತ್ತೊಂದು ನೊಣ ಬಂದು ಸೇರಿಕೊಂಡಿತು. ಇಬ್ಬರೂ ಒಟ್ಟಿಗೆ ತುಮ್ ತುಮ್ ಎಂದು ಶಬ್ದ ಮಾಡತೊಡಗಿದವು. ಮಕ್ಕಳು ಭಯದಿಂದ ಕಿರುಚಿಕೊಂಡರು. "ಅಪ್ಪ, ನೊಣಗಳು ನಮ್ಮನ್ನು ತಿನ್ನುತ್ತವೆ?" ಎಂದು ಚಿಕ್ಕ ಮಗು ಕೇಳಿತು. ಲಕ್ಷ್ಮಿ ಒಂದು ಗುಡ್ಡೆಯನ್ನು ತೆಗೆದುಕೊಂಡು ನೊಣಗಳನ್ನು ಹೊಡೆಯಲು ಯತ್ನಿಸಿದಳು. ಆದರೆ ನೊಣಗಳು ಚತುರವಾಗಿ ತಪ್ಪಿಸಿಕೊಂಡು ಲಕ್ಷ್ಮಿಯ ಕೂದಲಿನಲ್ಲಿ ಸಿಕ್ಕಿಬಿಟ್ಟವು. "ಆಯೋ, ಇದು ಏನು ಗಲಾಟೆ?" ಎಂದು ಲಕ್ಷ್ಮಿ ಕೂಗುತ್ತಾ ಕೂದಲು ಬಿಚ್ಚಿದಳು. ಈಗ ನೊಣಗಳ ಸಂಖ್ಯೆ ಹೆಚ್ಚಾಯಿತು. ಮನೆಯಲ್ಲಿ ಎಲ್ಲೆಡೆ ನೊಣಗಳು ಹಾರಾಡತೊಡಗಿದವು. ಒಂದು ನೊಣ ರಾಮುವಿನ ಕಿವಿಯಲ್ಲಿ ಪ್ರವೇಶಿಸಲು ಪ್ರಯತ್ನಿಸಿತು. ರಾಮು ತಲೆ ಕೆರೆದುಕೊಂಡು, "ಇವುಗಳು ಯಾವುದೋ ದೆವ್ವದ ನೊಣಗಳು" ಎಂದು ಹೇಳಿದ. ಗ್ರಾಮದ ನೆರೆಹೊರೆಯವರು ಶಬ್ದ ಕೇಳಿ ಬಂದರು. "ಏನಾಯಿತು ರಾಮು?" ಎಂದು ಕೇಳಿದರು. ರಾಮು ಮನೆಯ ಒಳಗೆ ತೋರಿಸಿದ. ನೊಣಗಳು ಈಗ ಸಾವಿರಾರು ಸಂಖ್ಯೆಯಲ್ಲಿದ್ದವು. ಅಡುಗೆ ಮನೆಯಿಂದ ಹೊರಬಂದಿದ್ದವು. ಕಾರಣ ಏನೆಂದರೆ, ಲಕ್ಷ್ಮಿ ಮಾಡಿದ್ದ ಮೊಸರು ಒಂದು ದಿನ ಹಳೆಯದಾಗಿ ಅದರ ವಾಸನೆಗೆ ನೊಣಗಳು ಆಕರ್ಷಿತವಾಗಿದ್ದವು. ಆದರೆ ಈಗ ಗಲಾಟೆ ದೊಡ್ಡದಾಗಿತ್ತು. ನೆರೆಹೊರೆಯವರು ಒಗ್ಗಟ್ಟಾಗಿ ನೊಣಗಳನ್ನು ಓಡಿಸಲು ಶುರು ಮಾಡಿದರು. ಒಬ್ಬರು ಧೂಪ ಹಚ್ಚಿದರು, ಮತ್ತೊಬ್ಬರು ಫ್ಯಾನ್ ಆನ್ ಮಾಡಿದರು. ರಾಮು ಒಂದು ರಾಕೆಟ್, ನೊಣ ಓಡಿಸುವ ರಾಕೆಟ್ ತಂದು ಹೊಡೆಯತೊಡಗಿದ. ನೊಣಗಳು ತುಮ್ ಎಂದು ಹಾರಿ ಮನೆಯ ಹೊರಗೆ ಓಡತೊಡಗಿದವು. ಆದರೆ ಒಂದು ದೊಡ್ಡ ನೊಣ ರಾಮುವಿನ ಮೂಗಿನ ಮೇಲೆ ಕೂತು ಅವನನ್ನು ಕಚ್ಚಿತು. "ಆ!" ಎಂದು ರಾಮು ಕೂಗಿದ. ಅಂತೂ ಎಲ್ಲರ ಶ್ರಮದಿಂದ ನೊಣಗಳು ಹೊರಗೆ ಹೋದವು. ಮನೆಯನ್ನು ಸ್ವಚ್ಛಗೊಳಿಸಿ ಎಲ್ಲರೂ ನಗುತ್ತಾ ಕೂತರು. "ಇನ್ನು ಮುಂದೆ ಮೊಸರು ಹಾಕಿ ಮುಚ್ಚಿಡಿ" ಎಂದು ನೆರೆಯವರು ಸಲಹೆ ಕೊಟ್ಟರು. ರಾಮು ನಗುತ್ತಾ, "ಈ ನೊಣಗಳ ಗಲಾಟೆ ನಮ್ಮ ಜೀವನಕ್ಕೆ ಒಂದು ಪಾಠ" ಎಂದ. ಮಕ್ಕಳು ಸಂತೋಷದಿಂದ ಆಟವಾಡಿದರು. ಆ ರಾತ್ರಿ ಮನೆಯಲ್ಲಿ ಶಾಂತಿ ಮರಳಿತು. ಆದರೆ ಮರುದಿನ ಬೆಳಿಗ್ಗೆ ಮತ್ತೊಂದು ನೊಣ ಬಂದು ಗಲಾಟೆ ಮತ್ತೆ ಶುರು. ರಾಮು ನಗುತ್ತಾ ರಾಕೆಟ್ ತೆಗೆದ. ಗ್ರಾಮದಲ್ಲಿ ನೊಣದ ಗಲಾಟೆ ಕಥೆಯಾಗಿ ಹರಡಿತು.